ಸೊ ಒಂದು ಫುಲ್ ಟ್ಯಾಂಕ್ಗೆ ಟೂ. ಇದು ನೋ ಡೆಸ್ಟಿನೇಷನ್ ರೈಡು.
ಫುಲ್ ರಿವೆಂಜಾ?
ಹಾಂ, ಹೆಂಗೆ ಹ್ಞೂ ಇದು ಹಿಂಗೆ ಪಲ್ಟಿ ಹೊಡಿತಪ್ಪ. ಅಲ್ಲ, ಅಷ್ಟೊಂದು ಹಾಕ್ಬಾರ್ದಾಗಿತ್ತು, ಕಟ್ಟಿಗೆ ನಿಲ್ಲಿಸ್ಬೇಕಾಗಿತ್ತು. ಈಗ ಹೆಂಗೆ ಬಂದಿದೆ ಹಂಗೆ ಹಾಕಿದ್ದೀನಿ. ಸೊ ನೋಡಿ, ಇದೇ ಒಂದು ಟ್ರೆಕ್ಕಿಂಗ್ ಬ್ಯಾಗು. ಇದನ್ನ ಸದ್ಯಕ್ಕೆ ಮೌಂಟ್ ಮಾಡೋಣ ಬನ್ನಿ. ಓಕೆ, ಸೊ ಈ ಥರ ಕೂತಿದೆ, ನೋಡೋಣ. ಸ್ವಲ್ಪ ದೂರ ಹೋಗಿ ನೋಡ್ತೀನಿ, ಏನಾದರೂ ಆಗಿಲ್ಲ ಅಂದರೆ ಮತ್ತೆ ಇನ್ನೊಂದು ಸರಿ ರಿಯಾಗಿ ಕಟ್ಕೊಳೋಣ. ಕ್ಯಾಮ್ರಾಮನ್ ನನ್ನ ಮಗ. Okay, so monsoon ride start. ನೋಡಿ ಹಿಂಗಿದೆ ಗಾಡಿ. ಬ್ಯಾಕ್ ಪ್ಯಾಕು ಇನ್ನೂ ಸ್ವಲ್ಪ ಸೆಗ್ರಿಗೇಟ್ ಮಾಡಬೇಕು, ನೀಟಾಗಿ ಹಾಕಿಲ್ಲ. ಈಗ ಹೆಂಗೆ ಬಂದಿದೆ ಹಂಗೆ ಹಾಕಿದ್ದೀನಿ. ಅಲ್ಲೆಲ್ಲಾದರೂ ಮುಂದೆ ನಿಲ್ಲಿಸ್ಕೊಂಡು ಕರೆಕ್ಟಾಗಿ ಗೊತ್ತಾಗುತ್ತಲ್ಲ ಆವಾಗ ಹಾಕ್ತೀನಿ. ಈಗ ಹೊಸದಲ್ವ ಇನ್ನೂ ಅದು ಟಾಪ್ ರ್ಯಾಕು ಸರಿಯಾಗಿ ಗೊತ್ತಾಗ್ತಲ್ಲ ಎಲ್ಲೆಲ್ಲಿ ಹಾಕಬೇಕು ಅಂತ. ಒಂದು ಎರಡು ಸರಿ ನೋಡಿಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ಸೊ ಬನ್ನಿ ನಮ್ಮ ಮಾನ್ಸೂನ್ ರೈಡ್ ಸ್ಟಾರ್ಟ್ ಮಾಡೋಣ. ಸೊ ಮಾನ್ಸೂನ್ ರೈಡ್ ಸ್ಟಾರ್ಟ್ ಆಗಿದೆ. ಸೊ ಆಲ್ಮೋಸ್ಟ್ ಒಂದು ಸಾವಿರದ ಮುನ್ನೂರಿಂದ ಸಾವಿರದ ಆರುನೂರು ಕಿಲೋಮೀಟ್ರ್ ಆಗಬಹುದು ಅಂತ ಅಂದಾಜ್ ಮೇಲೆ ಹೋಗ್ತಾ ಇರೋದು. ಪ್ಲಸ್ ಇದು ನೋ ಡೆಸ್ಟಿನೇಷನ್ ರೈಡು. ಸೊ ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಏನೇನು ನೋಡೋಕ್ಕಾಗುತ್ತೆ ಅದೆಲ್ಲ ನೋಡಿಕೊಂಡು ಮಾನ್ಸೂನ್ನ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇರೋದು. ಸೊ ನನ್ನ ಜೊತೆ ಯಾರು ಬರ್ತಾ ಇದ್ದಾರೆ ಅಂತ ನಿಮಗೆ ಇಷ್ಟೊತ್ತಾಗಲೇ ಗೊತ್ತಾಗಿರುತ್ತೆ, ಮೋಸ್ಟ್ಲಿ ತಮ್ಮನೇಲಲ್ಲಿ ಹಾಕಿರ್ತೀನಿ. ಇಲ್ಲ ಅಂತಂದರೆ bornbeastbiker ನಮ್ಮ ಅಂಕಿ ಬರ್ತಾ ಇರೋದು. ಸೊ ಅವನು ಕೂಡ ಏಪ್ರಿಲ ತರ್ತಾ ಇದ್ದಾನೆ. ಆ್ಯಕ್ಚುಲಿ ಪ್ಲ್ಯಾನ್ ಆಗಿದೆ ಏನು ಅಂತಂದರೆ, ಅವನು ಎ ಡಿ ವಿ ತರಬೇಕು, ನಾನು ಡಾಮಿನರ್ ತಂದು ಹೋಗೋಣ ಅಂತ ಅಂದ್ಕೊಂಡ್ರಿ. ಬಟ್ ಅವ್ನಿಗೆ ಎ ಡಿ ವಿ ಯಾವುದು ಅಡ್ಜಸ್ಟ್ ಆಗಿಲ್ಲ. ಇನ್ನು ಅವ್ನು ಎ ಡಿ ವಿ ಇಲ್ಲ, ನಾನು ಒಬ್ಬನೇ ಎ ಡಿ ವಿ ಅಂತಂದರೆ ಕಷ್ಟ ನಾನು ಡಾಮಿನರಲ್ಲಿ. ಬೇಡ, ಝೀನಲ್ಲೇ ಹೋಗ್ಬಿಡೋಣ, ಹೆಂಗಿದ್ರು ಝೀನಲ್ಲಿ ಹೋಗಲೇಬೇಕು ಅಂತ ಅಂದ್ಕೊಂಡಿದ್ದೆ. ಇವಾಗಿಂದಾನೇ ಸ್ಟಾರ್ಟ್ ಮಾಡ್ಬಿಡೋಣ ಅಂದ್ಬಿಟ್ಟು ಹೊರಟಿದ್ದೀನಿ. ಸೊ ಈಗ ಪಾರ್ಲೆ ಟೋಲ್ ಹತ್ರ ಹೋಗ್ತಾ ಇದ್ದೀನಿ. ನಮ್ಮ ಅಂಕಿ ಕೂಡ ಅಲ್ಲೇ ಬರ್ತಾನೆ. ಸೊ ಫಸ್ಟು ಫ್ಯೂಲ್ ಹಾಕ್ಸ್ಬಿಡೋಣ. ನೈಂಟಿ ಫೈವ್ ಇದೆಯಾ? Ninety five ninety five ಅಲ್ಲ, ಅಷ್ಟೊಂದು ಹಾಕ್ಬಾರ್ದಾಗಿತ್ತು, ಕಟ್ಟಿಗೆ ನಿಲ್ಲಿಸ್ಬೇಕಾಗಿತ್ತು.
ಅಲ್ಲ ಬಿಡ್ರಿ.
ಸರಿ ಆಯ್ತು ಬಿಡಿ. ಓಕೆ, ಸೊ ಝೀರೋ ಮಾಡಿಲ್ಲ, ಸೆಟ್ ಮಾಡಿಬಿಡೋಣ ಟ್ರಿಪ್ನ. ಐ, ಇದು ಯಾವುದು ಗುರು. ಓಕೆ, ಝೀರೋ. ಮೋಸ್ಟ್ಲಿ ಅಂಕಿ ಬಂದಿರ್ತಾನೆ, ನಂದೇ ಲೇಟ್ ಆಯಿತು. ಲೇಟ್ ಅಂದರೆ ಅವ್ನು ಲೇಟ್ ಬರ್ತಾನೆ ಅಂದ್ಬಿಟ್ಟು ನಾನು ಆರಾಮಾಗಿ ಹೋಗೋಣ ಅಂದ್ಕೊಂಡೆ. ಅವ್ನು ಫಸ್ಟ್ ಆರು ಗಂಟೆಗೆ ಅಂದ, ಆಮೇಲೆ ಆರು ಕಾಲು ಅಂದ, ಆಮೇಲೆ ಆರು ನಲ್ವತ್ತೈದು ಅಂತ, ಆಮೇಲೆ ಆರೂವರೆಗೆ ಫೋನ್ ಮಾಡಿದ್ರೆ ಇನ್ನೂ ಮನೆ ಬಿಡ್ತಾ ಇದ್ದೀನಿ ಅಂದ. ಅದಕ್ಕೆ ನಾನು ಆರಾಮಾಗಿ ಕಾಫಿ ಗಿಫಿ ಕುಡ್ಕೊಂಡು ಬಂದೆ. ಸೊ ಬನ್ನಿ ಸೀದಾ ಪಾರ್ಲೆ ಟೋಲ್ ಹತ್ರ ಹೋಗ್ಬಿಡೋಣ. ಪಾರ್ಲೆ ಟೋಲ್ ಹತ್ರ ರೀಚ್ ಆಗಿದ್ದೀನಿ. ನಮ್ಮ ಅಂಕಿ ಆಗಲೇ ಬಂದಿರ್ತಾನೆ. ಕೈಲಿ ಕೈಲಿ ಎಷ್ಟು ಸರಿ ಲೇಟ್ ಬರ್ತಾರೆ ಗೊತ್ತಾ ಅವರು. ನಾನು ಬಂದು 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 ಕುತ್ಕೊಂಡು ಸುಮ್ಮನೆ ಕುತ್ಕೊಂಡು ಅಬ್ಬೆ ಬರೀ ಥರ ಕಾಯ್ಕೊಂಡು ಕೂತಿರ್ತೀನಿ. ಹಾಗೂ ಅಲ್ಲೇ ನಿಲ್ಸ್ಕೊಂಡು ಅವನು.
ಈಗಿನ ಫುಲ್ ರಿವೆಂಜಾ?
ಹಾಂ, ಹೆಂಗೆ ಕಾದ ನೋಡಿ.
ಹ್ಞೂ, ನಲ್ವತ್ತು ನಿಮಿಷ ನಲ್ವತ್ತು, ನನಗೆ ಏಳು ಇಪ್ಪತ್ತಕ್ಕೆ ಬಂದಿದೆ.
ಇದೆ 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 ಎಷ್ಟಾ ನೀನೇನು ಅಂತಿದ್ದೆ ಹೇಳು? ಆರೂವರೆಗೆ ಫೋನ್ ಮಾಡಿದಾಗ ಇನ್ನೂ ಮನೇಲೇ ಇದ್ದೆ ನೀನು.
ನಾನು ಆರು ಮೂವತ್ತೈದಕ್ಕೆ ಮೆಸೇಜ್.
ಅವೆಲ್ಲ ಇಲ್ಲ, ನೀನು ಬೇ ನಿನ್ನೆ ಏನು ಹೇಳಿದ್ದೀನೋ, ಆರು ನಲ್ವತ್ತೈದಕ್ಕೆ ಬಂದ್ಬಿಡ್ತೀನಿ ಬ್ರೋ. ಫಸ್ಟು ಆರು ಗಂಟೆ, ಆಮೇಲೆ ಆರೂವರೆ.
ಆಯ್ತು ಆಯ್ತು, ಓಕೆ ಹೇಳ್ದೆ.
ಅಟ್ಲೀಸ್ಟ್ ಏಳು ಇಪ್ಪತ್ತು ಏಳು ಮೂವತ್ತಕ್ಕಾರ ಇಲ್ಲಿ ಬಂದಿದ್ದೀನಿ ತಾನೆ.
ಎಷ್ಟು ಟೈಮ್ ಈಗ?
ಈಗ ಎಂಟು ಗಂಟೆ.
ಹ್ಞೂ ಬಿಡು, ಹೋಗೋಣ, ಏನು ಆರಾಮಾಗಿ ಹೋಗೋಣ ಏನು.
ಅಲ್ಲ ಅದು ಓಕೆ. ನಿಮ್ ನಿಮ್ದಾದ್ರೆ ಏನಂದ್ರೆ ಹಿಂಗ್ ಬರ್ತಾ ಇರ್ತೀರಲ್ಲ, ಇಲ್ಲೆಲ್ಲ ಟ್ರಾಫಿಕ್ ಆಗಲ್ಲ, ಹಿಂಗೆ ಪಾಸ್ ಆಗ್ಬಿಡ್ತೀರಾ.
ಹಾಂ
ನಂದು ಅಲ್ಲೊಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಲೇಟ್ ಆದ್ರೆ ಟ್ರಾಫಿಕ್ ಜಾಮ್ ಫುಲ್ಲು.
ಸರಿ, ಇವಾಗ ನಿಂದಿದೇನಾ?
ಹಾಂ ಇದೆ ನೋಡೋಣ, ಆದ್ರೆ ಇಲ್ಲಿ ಕಟ್ಟೋಣ. I mean ಬಂದಿರೋ ಹಾಕ್ಬಿಟ್ಟು ಇದು ಮಾಡೋಣ, ಇಲ್ಲ ಅಂದ್ರೆ ಟ್ಯಾಂಕೆ. ನಮ್ಮ ಅಪ್ರಿಲ ಇದೊಂದು ಸಮಸ್ಯೆ ಗುರು, ಟ್ಯಾಂಕ್ ಮೇಲೆ ಇಟ್ಕೋಬೇಕು.
ಬೇಗ ತುಮಕೂರು ತುಮಕೂರು ದಾಟ್ಬಿಡ್ಬೇಕು, ಇಲ್ಲ ಅಂತಂದರೆ ಹೆವಿ ಟ್ರಾಫಿಕ್ಗಳಾಯ್ತದೆ.
ಹೌದಾ? ಓಕೆ. ನಾನು ಯಾವತ್ತು ಹೊರಡ್ತೀನಿ ಎಲ್ಲಿಗಾದ್ರೂ ರೈಡು ಗೀಡು, ಅವಾಗಲೇ ಪಿಂಪಲ್ ಎಲ್ಲ ಬಂದ್ಬಿಡ್ತವೆ.
ರೇನ್ ಜಾಕೆಟ್ ಹಾಕೊಂಡಿಲ್ಲ ನಂದು ಆಗಲೇ ಇಲ್ಲಿ ನೋಡು ಒಳಗಡೆ.
ರೈನ್ ಇವಾಗಲೇ ಹಾಕೊಳ್ಳೋಣ? ಓ ಇದು ಆಲ್ರೆಡಿ ಇದ್ರೇನಾ?
ಹಾಂ, ರೇನು ಥರ್ಮಲ್ಸ್ ಎರಡು.
ಓ ಹಂಗೆ.
ಹಾಂ
ಇದು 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 ಮೇಲ್ಗಡೆ ಅಂದ್ರೆ ಪರವಾಗಿಲ್ಲ.
ಹಾಂ ನೆಂದ್ರು ಪರವಾಗಿಲ್ಲ, ಇದು ಬೇಕಾದ್ರೆ ಬೇಡ ಅಂದರೆ ಬಿಚ್ಚಿಬಿಡ್ಬೋದು.
ಹಾಂ ಹಂಗೆ ನಾನು ಹಾಕೊಳ್ತೀನಿ ಹೋಯ್ತಾ ಹಾಕೊಳ್ತೀನಿ ಹಂಗಾದ್ರೆ.
ಓಕೆ, ಸೊ ನೋಡಿ ಇವಾಗ ಗಾಡಿ ಬೆಳಗ್ಗೆ ಮನೆಯಿಂದ ಬರ್ತಾ ಏನು ಮಾಡಿದೆ, ವರ್ಟಿಕಲ್ ಆಗಿ ಹಾಕಿದ್ದೆ. ಅದೇನಾಗ್ತಾಯಿತ್ತು, ಬ್ರೇಕ್ ಹಿಡ್ದಾಗೆಲ್ಲ ಹಿಂದೆ ಬಂದು ಬಂದು ಬೆನ್ನಿಗೆ ಹೊಡಿತಾ ಇತ್ತು. ಸೊ ಅಷ್ಟೊಂದು ಓಡ್ಸೋಕೆ ಕಂಫರ್ಟ್ ಇರಲಿಲ್ಲ. ಸೊ ಅದಕ್ಕೆ ಏನು ಮಾಡಿದೆ, ಇವಾಗ ಹಾರಿಜಾಂಟಲಾಗಿ ಹಾಕ್ಬಿಟ್ಟಿದ್ದೀನಿ. ಸೊ ಇಷ್ಟು ಗ್ಯಾಪ್ ಸಿಗುತ್ತೆ ನನಗೆ. ಸೊ ಆರಾಮಾಗಿ ನಾನು ನಂದು ಎರಡು ರೈಡಿಂಗ್ ಪೊಸಿಷನ್ ಇದೆಯಲ್ಲ, ಸೊ ಎರಡೂ ಆರಾಮಾಗಿ ಯೂಸ್ ಮಾಡ್ಕೊಂಡು ಹೋಗ್ಬೋದು. ನನಗೆ ಬೆನ್ನೋವು ಅಥವಾ ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ. ಸೊ ನೀಟಾಗಿ ಹೆಂಗೋ ಕೂತಿದೆ ನೋಡಿ. ಟಾಪ್ ರ್ಯಾಕ್ ಹತ್ರ ಇಷ್ಟು ಚಾಪ ಒಂದರಲ್ಲೇ ಆಗೋಯ್ತು, ಇನ್ನೊಂದು ಸುಮ್ಮನೆ ಹಾಕಿದ್ದೀನಿ, ತೊಗೊಂಬಂದಿದ್ದೀನಲ್ಲ ಅಂದ್ಬಿಟ್ಟು. ಸೊ ಇನ್ನು ಸ್ವಲ್ಪ ಜಾಗ ಇದೆ, ನೋಡೋಣ ಆಮೇಲೆ ಯಾವಾಗಾದರೂ ಇನ್ನೂ ಏನಾದರೂ ಮಾಡ, ಯಾಕಂದರೆ ಇದು ಜಾಸ್ತಿ ಲೆಂತ್ ಇಲ್ಲ, ಇನ್ನು ಸ್ವಲ್ಪ ಲೆಂತ್ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ನೋಡೋಣ. ಸೊ ಬನ್ನಿ ಈಗ ಸೀದಾ ತುಮಕೂರು ಕಡೆಗೆ ಹೊಡ್ತಾ ಇದ್ದೀವಿ. ತುಮಕೂರಿಂದ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅದಾದಮೇಲೆ ಡಿಸೈಡ್ ಮಾಡ್ತೀವಿ ಎಲ್ಲಿ ಹೋಗೋದು ಅಂತ. ಮನ ಸೋಮವಾರ ಟಾಟಾ ಬಾಯ್ ಬಾಯ್ ಬೆಂಗಳೂರಿಗೆ. ಸೊ ಸದ್ಯಕ್ಕೆ ನಾನು ಟೂರಿಂಗ್ ಪ್ಯಾಂಟ್ಸೇ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಪ್ಯಾಂಟ್ಸು ಜೀನ್ಸೇ ಹಾಕೋಣ ಅಂದ್ಕೊಂಡೆ, ಬಟ್ ಲಾಂಗ್ ರೈಡ್ ಹೋಗ್ತಾ ಏನಲ್ಲ ನಾಲ್ಕೈದು ದಿನ, ಸುಮ್ಮನೆ ಯಾಕೆ ರಿಸ್ಕು ಅಂತ ಟೂರಿಂಗ್ ಇದೆ ಇದೇ ಹಾಕೊಂಡ್ಬಿಟ್ಟಿದ್ದೀನಿ, ಪ್ಯಾಂಟೇ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ಪ್ಯಾಕ್ ಹಾಕ್ಬಿಟ್ಟಿದ್ದೀವಿ. ಏನಿದ್ರೆ ಇವಾಗ ಸೀದಾ ಫಸ್ಟ್ ನಾಷ್ಟಕ್ಕೆ ನಿಲ್ಸೋದು, ಅಲ್ಲಿವರೆಗೂ ಎಲ್ಲೂ ನಿಲ್ಸಲ್ಲ. ಝೀರೋ ಕೂಡ ಮಾಡಿದ್ದೀನಿ, ನೋಡೋಣ ಎಷ್ಟು ಕಿಲೋಮೀಟ್ರ್ ಆಗುತ್ತೆ. ನನ್ನ ಅಂದಾಜು ಪ್ರಕಾರ ಒಂದು ಸಾವಿರದ ಮುನ್ನೂರು ಕಿಲೋಮೀಟ್ರ್ ಅಂತ ಅಂದ್ಕೊಂಡಿದ್ದೀವಿ. ತೌಸಂಡ್ ತ್ರೀ ಹಂಡ್ರೆಡು ಇಲ್ಲ ಅಂತಂದರೆ ತೌಸಂಡ್ ಫೋರ್ ಹಂಡ್ರೆಡ್ ಅಷ್ಟೇ. ರೈಡ್ ಎಕ್ಸ್ಪೆನ್ಸಸ್ ಹೆಂಗಾಯಿತು ಎಲ್ಲ ಈ ವಿಡಿಯೋಗಳಲ್ಲಿ ಸೀರೀಸಲ್ಲಿ ಹೇಳ್ತೀನಿ. ಜಾಸ್ತಿನೂ ವೀಡಿಯೋ ಮಾಡೋಕೆ ಹೋಗಲ್ಲ, ಡೈಲಿ ಒಂದು ವೀಡಿಯೋ ಒಂದು ಒಂದು ದಿನದ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಆಗುತ್ತೆ ಆ ಥರ ಮಾಡ್ಕೊಳೋಣ. ಸೊ ಬನ್ನಿ ಸೀದಾ ಹೋಗೋಣ.
ಓಕೆ, ಸೊ ನಾವು ಅಂದ್ಕೊಂಡಿದ್ದ ಅಯೋಧ್ಯೆ ಹೋಟ್ಲು ಕ್ಲೋಸ್ ಆಗ್ಬಿಟ್ಟಿದೆ, ಹೊಡೆದಾಕ್ಬಿಟ್ಟವ್ರೆ.
ಯೋದೆಲ್ಲ ಹೊಡೆದ ಹೊಡೆದ
ಅದಕ್ಕೆ ಇಲ್ಲಿ ಸಾಯಿ ಪ್ಯಾಲೇಸ್ ಅಂತ ಇದೆ, ಅಲ್ಲಿ ಬಂದಿದ್ದೀವಿ. ಏ ನಂದು ಮುಂದೆ ಬಂದೈತು ನೋಡು, ನೋಡಂತಡಿ. ಇದೊಂದು ನಾ ಎಳ್ದು ಕಟ್ತೀನಿ. ಓ ಕರೆಕ್ಟ್, ಇದು ಇಲ್ಲಿ ಗ್ರಿಪ್ ಸಿಗ್ತಾ ಇಲ್ಲ. ಒಂದು ಹಂಗೆ ಎಳಿಬೇಕಾಯ್ತು, ಒಂದು ಈ ಕಡೆಯಿಂದ ಎಳಿಬೇಕಾಯ್ತು. ಓಕೆ, ನೋಡೋಣ ಬನ್ನಿ, ಹೆಂಗೋ ಒಂದು ಎಳೆಯೋಣ ಆಮೇಲೆ. ಓಕೆ, ಸೊ ಇವಾಗ ಇಲ್ಲೇ ನಾಷ್ಟ ಮಾಡ್ಕೊಂಡು ಹೊರಡ್ತಾ ಇದೀವಿ. ಈಗ ಪ್ಲ್ಯಾನ್ ಫಿಕ್ಸ್ ಆಯಿತು. ಫಿಕ್ಸ್ ಅಂತಂದರೆ ಲೈಕ್ ಟೆಂಪ್ರವರಿ ಪ್ಲ್ಯಾನು. ಸದ್ಯಕ್ಕೆ sagara ದವರೆಗೂ ಹೋಗೋಣ ಅಂತ ಇದ್ದೀವಿ. ನೋಡೋಣ, ಅಲ್ಲೇ ಆದರೆ ಸ್ಟೇ ಆಗೋದು, ಇಲ್ಲ ಮುಂದಕ್ಕೆ ಹೋಗೋದ ಒನ್ ಅವರ್ಗೆ ನೋಡೋಣ. ಇಲ್ಲಾಂದರೆ ಫಾಲ್ಸ್ ನೋಡ್ಬೇಕಂತೆ ಏನೋ ನಮ್ಮ ಮಂಕಿ, ಅದಕ್ಕೆ sagara ಕ್ಕೆ ಹೋಗಿ ಸ್ಟೇ ಆಗೋದು. ಈಗ ಸದ್ಯಕ್ಕೆ davengere, davengere ಯಲ್ಲಿ ಊಟ ಮುಗಿಸ್ಕೊಂಡು ಅಲ್ಲಿಂದ sagara, ಎಲ್ಲಿಂದ ಶಿಕಾರಿಪುರ ಮೇಲೆ ವಯಾ ಶಿಕಾರಿಪುರ ಹೋಗ್ಬಿಟ್ಟು sagara ಹೋಗ್ತೀವಿ.
ಯಾ ಶಿಕಾರಿಪುರ ಅಲ್ಲ, ಒಂದೇ ದಿನ ಕರ್ಕೊಂಡು ಹೋಗಿದ್ರಿ ಕೊನೆಗೆ ಅಲ್ಲಿಗೆ ಎಲ್ಲಿಗೆ ಒನ್ ಅವರಕ್ಕೆ ಇಲ್ಲಿ ಮಧ್ಯದಲ್ಲ ಬಿಟ್ಬಿಟ್ಟು.
ಹಾಂ, ಅದು ಮಧ್ಯದಲ್ಲಿ ಏನಕ್ಕೆ ಅಂದರೆ ಬರ್ತಾ ನೋಡ್ಬೋದು, ಬರ್ತಾ ಬರ್ತಾನು sagara ಹೋಗ್ಬೋದು, ಸಿಗಂದೂರ್ಗೆ ಹೋಗ್ಬೋದು.
ಅಲ್ಲ ಬರ್ತಾ ನಾನ್ ಸ್ಟಾಪ್ ಹೊಡೆದ್ ಬಿಡೋಣ,
ಬರ್ತಾ ಒಂದು ಕೆಲಸ ಮಾಡೋಣ, ಹಾಂ ಬರ್ತಾ ಮರವಂತೆ ಮೇಲೆ ಬಂದ್ಬಿಡೋಣ.
ಹೋಯ್ತಾ ನೋಡ್ಕೊಂಡು ಹೋಗೋಣ, ಬರ್ತಾ ನಾನ್ ಸ್ಟಾಪ್ ಹೊಡೆದ್ ಬಿಡೋಣ. ಹಾ, ಮರುವಂತ ಮೇಲೆ ಮಂಗ್ಳೂರ್ ಮೇಲೆ ಬಂದ್ಬಿಡೋಣ.
ಹಾಂ, ಅದೇ ಮರವಂತೆ ಹಂಗೆ ಅಲ್ಲಿ ಅಲ್ಲಿ ಪಕ್ಕನೇ ಡೆಲ್ಟಾ, ಉಡುಪಿ ಎಲ್ಲ ಹಂಗೆ.
ಹಾ, ಹಂಗ್ ಬರೋಣ.
ಹಾಂ, ಓಕೆ, ಸದ್ಯಕ್ಕೆ ಇನ್ನೂ ಪ್ಲ್ಯಾನ್ ಸೆಟ್ ಇಲ್ಲ.
ಓಕೆ,
ಇವತ್ತಿಗಂತೂ sagara ಅಂತೂ ಫಿಕ್ಸು, sagara ಅಂತೂ ಫಿಕ್ಸು.
ಇವತ್ತು sagara.
ಸೊ ಅಪ್ಡೇಟ್ ಮಾಡ್ತಾ ಇರ್ತೀನಿ ಹಂಗೇನೆ. ಯಪ್ಪ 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 ಯಪ್ಪ, ರೋಡ್ ಮಧ್ಯೆನೇ ಮಲಿಕೊಂಬಿಟ್ಟೈತಲ್ಲ ಗುರು ಲಾರಿ. ಹ್ಞೂ ಇದು ಹೆಂಗೆ ಪಲ್ಟಿ ಹೊಡಿತಪ್ಪ. ಸೊ ಈಗ ಚಿತ್ರದುರ್ಗ ರೀಚ್ ಆಗಿದ್ದೀವಿ. ನೆಕ್ಸ್ಟು davengere ನೇ ಸ್ಟಾಪು. ಸೊ ನಾಷ್ಟ ಮುಗಿಸ್ಕೊಂಡು ಸೀದಾ ಹೊರಟಿರೋದು. ಏನು ಇನ್ನು ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಹೋಗ್ಬಿಡ್ತೀವಿ. ದುರ್ಗದಿಂದ ಎಷ್ಟೊಂದು ಅರವತ್ತು ಕಿಲೋಮೀಟ್ರನ್ನ ಇರ್ಬೇಕಪ್ಪ ನನ್ಗೆ ಗೊತ್ತಿರೋಂಗೆ. ಒಂದು ಅರವತ್ತು ಕಿಲೋಮೀಟ್ರ್ ಇನ್ನೊಂದು ಮುಕ್ಕಾಲು ಅವರ್ ಹೋಗ್ಬಿಡ್ಬೋದು.
ಓಕೆ, ಸೊ ಫ್ಯೂಯಲು ಫುಲ್ಲು ಖಾಲಿ, ಆಲ್ಮೋಸ್ಟ್ ನಿಲ್ಲಿಗೆ ಬರ್ತಾ ಇದೆ. ಟೂ ಫಾರ್ಟಿ ಟೂ ರೇಂಜ್ ಬಂದಿದೆ ನಾನು ಆ ಪೆಟ್ರೋಲ್ ಬಂಕಿಂದ ಇಲ್ಲಿವರೆಗೂ. ಇಲ್ಲಿ ಇಂಡಿಯನ್ ಆಯಿಲ್ ಹುಡುಕಿದ್ರೆ ಹುಡುಕಿದ್ರೆ ಒಂದು ಕಡೆ ಇಂಡಿಯನ್ ಆಯಿಲ್ ಎಕ್ಸ್ ಪಿ ಇರಲಿಲ್ಲ, ಹಿಂದೂಸ್ತಾನ್ ಪೆಟ್ರೋಲಿಯಮು, ಅಲ್ಲೇ ಪವರ್ ಹಾಕ್ಸ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಒಂದು ಫುಲ್ ಟ್ಯಾಂಕ್ಗೆ ಟೂ ಫಾರ್ಟಿ ತ್ರೀವರೆಗೂ ಬರುತ್ತೆ, ಟೂ ಫಾರ್ಟಿ ತ್ರೀಯಿಂದ ಟೂ ಫಾರ್ಟಿ ಫೈವ್. ಪವರ್ ಇದೆಯೋ ಇಲ್ಲೋ ಗೊತ್ತಿಲ್ವೇ? ಹಾಂ ಇದೆ. ನಾ ಪವರ್ ಇದೆಯಾ? ಹಾಂ ಫುಲ್ ಮಾಡಿ. ಹಾಂ ಎರಡನೇ ಟ್ಯಾಂಕ್ ಇನ್ನೂರ ನಲ್ವತ್ತ್ಮೂರು ಕಿಲೋಮೀಟ್ರ್ ಒಂದೈತೆ.
ಇನ್ನೂರ ನಲವತ್ತ್ಮೂರು
ಹಾಂ ಸಾಕು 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 ಸಾಕಣ್ಣ, ಸಾಕು ಬಿಡಿ ಸಾಕು.
ಬ್ರೋ. ಸಾವಿರದ ಆರುನೂರು ಗಂಟೆ ಹಿಡಿತಾ? ಹದಿನಾರು ಹದಿನಾಲ್ಕು ಲೀಟ್ರು.
ಖಾಲಿ ಆಗಿದೆ.
ಫುಲ್ಲು ಖಾಲಿ ಆಗೈತೆ ಪೆಟ್ರೋಲು. ಹದಿನೇಳು ಲೀಟ್ರ್ ಟ್ಯಾಂಕ್ ಇದು. ಸೆಕೆಂಡ್ ಫ್ಯೂಯಲ್ ಸಾವಿರದ ಆರುನೂರು ರೂಪಾಯಿ.
ಬಾಯ್ ಬಂದ್ರ?
ಹಾಂ ಇನ್ನೇ ಇಪ್ಪತ್ತು ಕಿಲೋಮೀಟ್ರ್ ಹಿಂದೆ ಇದ್ದೀವಿ.
ಏ ಹತ್ತು.
ಹೌದ್ರ, ನಾನು ಇಷ್ಟ ತನಕ ಕಾದು ಇವಾಗ ಬಂದೆ.
ಇಲ್ಲ ಪೆಟ್ರೋಲ್ ಹಾಕ್ಸ್ತಾ ಇದ್ವಿ ಬಂದರೆ. ಸೊ ಈಗ ನಮ್ಮ ಶಶಿ ಸಿಗ್ತಾರಲ್ಲಿ, ಡಿ ವಿ ಜಿ ಅಂದರೆ davengere ಶಶಿ ಅಂತ ನಾವು ಕರೆಯೋದು, ಡಿ ವಿ ಜಿ ಅಂತ. ಸೊ ಅವರು ತುಂಬ ವರ್ಷದಿಂದ ಪರಿಚಯ ನಮಗೆ. ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದನೂ ಪರಿಚಯ ಅವರು. ಸೊ ನಾವು ಈ ಕಡೆ ಇದಕ್ಕೆ ಹೋಗ್ತಾ, ಯಾವುದಕ್ಕೆ ಮಹಾರಾಷ್ಟ್ರ ಗುಜರಾತ್ ರೈಡ್ಗೆ ಹೋಗ್ತಾ ಸಿಕ್ಕಿದ್ರು. ಅವಾಗ ಫಸ್ಟ್ ಟೈಮ್ ಸಿಕ್ಕಿದ್ದು. ಅವ್ರ ಮನೆಗೆ ಹೋಗಿ ಎಲ್ಲ ದೋಸೆ ಎಲ್ಲ ತಿನ್ಕೊಂಡು ಬಂದರೆ. ಅವ್ರದ್ದು ಒಂದು ಸಣ್ಣದಾಗಿ ಒಂದು ಹೋಟ್ಲ್ ಇಟ್ಕೊಂಡು ನಡೆಸ್ತಾರೆ. ಓಕೆ, ಸೊ ಈಗ ಸೀದಾ davengere ಇನ್ನೊಂದು ಹತ್ತು ಹದಿನೈದು ಕಿಲೋಮೀಟ್ರನ ಇದೆ, ಹೋಗೋಣ ಬನ್ನಿ. ಇನ್ನೂರ ನಲ್ವತ್ತ ಮೂರು ಕಿಲೋಮೀಟ್ರ್ ಬಂತು full tank to full tank. So ಒಂದು ಟ್ಯಾಂಕಲ್ಲಿ ಇನ್ನೂರ ನಲ್ವತ್ತ್ಮೂರು. ಅವಾಗಿಂದ ಫುಲ್ಲು ಕ್ರಾಸ್ ವಿಂಡ್ಸು ಹತ್ತ ಇತ್ತ ಎಳಿತೈತೆ ಗಾಡಿ, ಜಾಸ್ತಿ ಸ್ಪೀಡಾಗಿ ಹೋಗೋಕ್ಕಾಗ್ತಾಯಿಲ್ಲ. ಏನು ಮಾಡಿದ್ರು ಗಾಡಿ ಹೊಡಿತೈತೆ. ಇದು ಬೇರೆ ಇದು ನೇಕೆಡ್ ಬೇರೆ ಅಲ್ವಾ, ಅದೊಂದು ಅರ್ಧ ಗಾಳಿ ಪ್ಲಸ್ ಕ್ರಾಸ್ ವಿಂಡ್ಸ್ ಬೇರೆ. ಓಕೆ, ಸೊ davengere ರೀಚ್ ಆದರೆ ಗಾಳಿ ಮಾತ್ರ ಹೆವಿ ಐತೆ ಗುರು, ಯಪ್ಪ ಸಿಕ್ಕಾಪಟ್ಟೆ. ಆಷಾಢ ಮೂದ್ರೂ ಇಷ್ಟೊಂದು ಗಾಳಿ ಐತೆ ನೋಡಿ, ಮರಗಳೇ ಹಂಗೆ ಅಳ್ಳಾಡ್ತೈತೆ ನೋಡಿ, ಎಲ್ಲ ಗಿಡಗಳೆಲ್ಲ ಹೆಂಗೆ ಅಳ್ಳಾಡ್ತೈತೆ.
Welcome to Davanagere. ಕನ್ಸಿನ ಜೊತೆ
Thank you thank you. ಏನು ಸಮಾಚಾರ, ಎಷ್ಟು ದಿನ ಆಯಿತು ಮೀಟಾಗಿ?
ಓ, ಎಲ್ಲ ಹೇಳ್ಬೇಕು ನೋಡ್ರಿ. ಲಾಸ್ಟ್ ಟೈಮ್ ಬೈದಿದ್ರಲ್ಲ, ಅದಕ್ಕೆ ಹೆಲ್ಮೆಟ್ ಹಾಕೊಂಡ್ಬಿಟ್ಟಿನಿ.
<laughs> ಎಲ್ಲ ಹಾಕ್ಲಾ ಅಲ್ಲಿ ಮೇಲೆ ಹಾಕ್ಲಾ?
Welcome to Davanagere. Thank you thank you bro. ಭಾಳ ಸಮಯ ಬಂದಿದೆ, ಆಫ್ ಮಾಡ್ಬಿಡ್ತೀನಿ.
ಓಕೆ, ಸೊ ಈಗ ಇಲ್ಲೇ ರಾಣಿಬೆನ್ನೂರ್ಗಿನ ಒಂದು ಸ್ವಲ್ಪ ಹಿಂದೆ ಊಟಕ್ಕೆ ನಿಲ್ಸಿದ್ದೀವಿ. ಸೊ ನಾನು ದಾಲ್ ಕಿಚಡಿ ತೊಗೊಂಡಿದ್ದೀನಿ, ಗೀ ರೈಸ್ ತೊಗೊಂಡಿದ್ದೇನೆ. ಸೊ ಇಲ್ಲಿಂದ ಊಟ ಮಾಡಿಕೊಂಡು ಇಲ್ಲಿಂದ ಶಿಕಾರಿಪುರ, ಅಲ್ಲಿಂದ sagara. ಕಾಣಿಸ್ತಲ್ವಾ?
ಕಾಣಿಸ್ತಿದ್ರೆ ಕಾಣಿಸ್ತಿದ್ರೆ ಫುಲ್ ಟಯರ್ಡ್ ಆಗಿದ್ರ ಅನಿಸ್ತೈತೆ.
ಹೌದಾ? ನೋಡಿ ಇವಾಗ
ಹ್ಮ್ ಇವಾಗ ಸ್ವಲ್ಪ ಎನರ್ಜಿ ಬಂತು. ಬಟ್ ಅದು ನಿಮ್ಗೆ ಸ್ವೆಟ್ ಆಗಿದ್ದೀರಲ್ಲ.
ಹಾಂ ಇದೆಯಲ್ಲ ಫೇಸ್ ವಾಶ್, ಆಮೇಲೆ ತೊಳ್ಕೊಳೋಣ. ಓಕೆ, ಸೊ ಇವಾಗೆಲ್ಲ ಸ್ವಲ್ಪ ಚಾರ್ಜಿಂಗ್ ಹಾಕಿದ್ದೀನಿ ನೋಡಿ. ಇದು ನನ್ನ ಚಾರ್ಜಿಂಗ್ ಬ್ಯಾಗು. ಸೊ ಎಲ್ಲ ಇದರಲ್ಲೇ ಇರುತ್ತೆ, ಪವರ್ ಬ್ಯಾಂಕು, ಹೆಡ್ಫೋನ್ಸಿಂದ ಹಿಡಿದು ಬ್ಯಾಟ್ರಿ ಎಕ್ಸ್ಟ್ರಾ, ಇದು ಇದು ಎಕ್ಸ್ಟ್ರಾ ವೈರು, ಪ್ಲಸ್ ಇದೊಂದು ಡಿ ಜೆ ಮೈಕ್ ಸೆಟ್ಟು, ನನ್ನ ಪ ವ್ಯಾಲೆಟು ಮತ್ತು ಅಡ್ಯಾಪ್ಟ್ರುಗಳು ಎಲ್ಲ ಇದರಲ್ಲೇ ಇರುತ್ತೆ. ಒಂದರಲ್ಲಿ ನೀಟಾಗಿ ಆರ್ಗನೈಸ್ಡ್ ಆಗಿರುತ್ತೆ. ಸೊ ಸದ್ಯಕ್ಕೆ ಮೈಕು ಮತ್ತು ಫೋನು ಚಾರ್ಜಿಗೆ ಹಾಕಿದ್ದೇನೆ.
ಓ, ನೀವು ಇದನ್ನು ಚಾರ್ಜ್ ಹಾಕ್ಬೇಕಾ?
ಯಾವುದು?
ಇದು ಡಿ ಜೆ ಮೈಕುನು ಏಕೆ ಇಲ್ಲಿ ಹಾಕೊಳ್ತಾರ ಒಳಗಡೆ?
ಹ್ಞೂ ವೈರ್ಲೆಸ್ ಅದು.
ಓ, ಈ ಥರನಾ?
ಹ್ಞೂ ಅದಕ್ಕೆ ಅದೇ ಎನಿ ಟೈಮ್ ಚಾರ್ಜ್ ಆಗ್ತದೆ. ಅಂದರೆ ಏಯ್ಟ್ ಅವರ್ಸ್ ಬರುತ್ತೆ, ಬಟ್
ಹ್ಞೂ
ಆವಾಗ ಅವಾಗ ಚಾರ್ಜ್ ಹಾಕ್ಕೊಂಡ್ರೆ ಲಾಂಗ್ ರೈಡ್ಸ್ಗಳಲ್ಲಿ ಒಳ್ಳೆಯದು. ವಯರ್ಡ್ ತೊಗೊಳೋರ್ಗು ಆ್ಯಕ್ಚುಲಿ ವಯರ್ಡು ಸ್ವಲ್ಪ ನಾವು ಒಂದು ನಾಲ್ಕೈದು ಜನ ಎಲ್ಲ ಸೇರಿಕೊಂಡು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ. ವಯರ್ಸು ಯಾವ ವಯರ್ ಚೆನ್ನಾಗಿರುತ್ತೆ, ಯಾವ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ.
ಹ್ಞೂ
ಸೊ ಯಾರಾದರೂ ಒಬ್ಬರು ನೀಟಾಗಿ ಟ್ರೈ ಮಾಡಿಬಿಟ್ಟು ಹೇಳ್ತಾರೆ, ಆಮೇಲೆ ನಾವೆಲ್ಲ ಅದೇ ಸೇಮ್ ತೊಗೊಂಬಿಡ್ತೀವಿ.
ಬಟ್ ಹ್ಞೂ ಓಕೆ, ಸ್ಪೇಸ್ ಇದೆ ಅಂದರೆ ಇವೆಲ್ಲ ಓಕೆ.
ಹಾಂ ಹಾಂ ಫೇಸ್ ಮಾಡ್ಕೋಬೇಕು.
ನಂತರ ಇದ್ರೆ
ಇವಾಗ ನಾವು ಮಾಡ್ಕೊಂಡಿಲ್ವಾ ಹಂಗೆ? ನೀನು ಒಂದು ಟಾಪ್ ರ್ಯಾಕ್ ಹಾಕೊಂಬಿಟ್ರೆ ಅಲ್ಲ, ಟ್ರಾವೆಲಿಂಗ್ ಮಾಡೋಕೆ ಮಾ ಇದು ನಂದೇನು ಎನಿ ಟೈಮ್ ಇರಲ್ಲ, ಅದು ನಾನೇ ತೆಗಿಬೋದು.
ಏಪ್ರಿಲ್ ಆಗಲ್ಲ. ಅದೇನು ಮತ್ತೆ.
ಹದಿನೈದು ಇಪ್ಪತ್ತು ನಿಮಿಷ ಅಷ್ಟೇ ತೆಗೆದುಬಿಡ್ತೀನಿ ಅದನ್ನು. ಓಕೆ, ಸೊ ತಿಂದ್ಬಿಟ್ಟು ಸಿಗ್ತೀನಿ. ಸೊ ರಾಣಿಬೆನ್ನೂರು ಇಂದ ಮುಂದೆ ಲೆಫ್ಟ್ ತೊಗೊಂಡ್ರೆ ನಾವು ತೀರ್ಥಹಳ್ಳಿ ಮತ್ತು sagara ಗೆ ರೀಚ್ ಆಗ್ತೀವಿ. ಸೊ ಅದೇ ಹಾದಿಲಿ ಇದ್ದೀವಿ. ಓ ಆ ಕಡೆ ನೋಡಿ ಫುಲ್ಲು ಮಳೆ, ಆ ಕಡೆ ಹೆವಿ ಗಾಳಿ ಇದೆ ಗುರು. ಹೆವಿ ಅಂದರೆ ಹೆವಿ ಗಾಳಿ ಐತೆ. ಈ ವಿಂಡ್ ನಾಯ್ಸು ಮತ್ತು ವಿಂಡ್ ಬ್ಲಾಸ್ಟ್ ಅಲ್ದಿರ ಕ್ರಾಸ್ ವಿಂಡ್ಸ್ ಬೇರೆ, ಸಿಕ್ಕಾಪಟ್ಟೆ ಕಷ್ಟ. ಬಟ್ ಇವಾಗ ಒಂದ್ಸರಿ ಲೆಫ್ಟ್ ತೊಗೊಂಡ್ಮೇಲೆ ಸ್ವಲ್ಪ ತಣ್ಣಗಿರುತ್ತೆ. ನೋಡೋಣ. ಆ ಕಡೆ ರೋಡ್ಗಳು ಸಿಂಗಲ್ ವೇ ಡಬಲ್ ವೇ ಇರುತ್ತೆ, ಜಾಸ್ತಿ ದೊಡ್ಡದಿರಲ್ಲ, ಆರಾಮಾಗಿ ಹೋಗೋಣ. ಸೊ ಇಲ್ಲಿ ಲೆಫ್ಟ್ ತಗೊಂಡ್ರೆ ಸೀದಾ ತೀರ್ಥಹಳ್ಳಿ sagara. ಸೊ ಇವತ್ತು sagara ಹೋಗಿ ಸೆಟ್ಲ್ ಆಗ್ತೀವಿ, ಆದ್ರೆ ಜೋಗ್ ಜೋಗ್ ನೋಡ್ಕೊಂತೀವಿ. ನಾಳೆಯಿಂದ ಮೋಸ್ಟ್ಲಿ ಒಂದು ನಾಳೆ ನನ್ಗೆ ಗೊತ್ತಿರಂಗೆ ಇದು ಸಿಗಂದೂರ್ದು ಹೊಸದು ಬ್ರಿಡ್ಜ್ ಇದೆಯಲ್ಲ, ಅದನ್ನ ನೋಡಿಕೊಂಡು ಅಲ್ಲಿಂದ ಒನ್ ಅವರ್ಗೆ ಹೋಗೋಣ ಅಂತ ಇದ್ದೀನಿ. ಇಲ್ಲ ಅಲ್ಲಿಂದ ಕೊಲ್ಲೂರ್ಗೆ ಹೋಗಿ ಅಲ್ಲಿಂದ ಮರವಂತೆಗೆ ಹೋಗೋಣ ಅಂತ. ಸೊ ಸುಮಾರು ಪ್ಲ್ಯಾನ್ಗಳಿದೆ, ನೋಡೋಣ. ಒನ್ ಅವರ್ಗೆ ಹೋದ್ರೂ ಹೋಗ್ಬೋದು, ಗೊತ್ತಿಲ್ಲ ಇನ್ನೂ ಹೆಂಗಿದೆ ಅಂತ. ನಡೀರಿ, No Destination ride ಹಂಗೆ ಹೋಗ್ತಾ ಇರೋಣ. ಸೊ ಇಲ್ಲಿಂದ ಸಿಂಗಲ್ ರೋಡ್ ಸ್ಟಾರ್ಟು. ಸ್ವಲ್ಪ ಓವರ್ಟೇಕಿಂಗು ಮತ್ತು ಹಸುಗಳು ಕುರಿಗಳು ಎಲ್ಲ ನೋಡಿಕೊಂಡು ಹೋಗಬೇಕು. ರೋಡ್ ಹಿಂಗೆ ಇದ್ದರೆ ಸಾಕು. ಮೇನು ಈ ಹಂಪ್ಸ್ಗಳು, ದೊಡ್ಡ ದೊಡ್ಡ ಕಲ್ಲುಗಳು ಇವು ಸಿಗಬಾರ್ದಷ್ಟೇ ರೋಡಲ್ಲಿ. ಆಮೇಲೆ ಗುಂಡಿಗಳು ಇವು ಸಿಕ್ಕಿಲ್ಲ ಅಂದರೆ ಸಾಕು. ಮೇನ್ ನನಗೆ ಟೆನ್ಷನ್ ಇರೋದೇ ಈ ಅಂಡರ್ಬೆಲಿ. ಅಂಡರ್ಬೆಲಿ ಅನ್ನೋದು ಸ್ವಲ್ಪ ಹೊಡಿತು ಅಂತಂದರೆ ನನಗೆ ಇಲ್ಲಿ ಎದೆ ಢವ ಢವ ಅಂತ ಇರ್ತದೆ, ಏನಾಯಿತು ಏನಾಯಿತು ಅಂತ. ಓ, ಎಲ್ಲ ಔಷಧಿ ಸಿಂಪಡಿಸ್ತಾವ್ರೆ. ಮೆಟಾಸಿಡ್ ಇರಬೇಕದು, ಮೆಟಾಸಿಡ್ ಸ್ಮೆಲ್ ನೋಡಿದ್ರೆ ಹಂಗೆ ಅದ. ಮೆಟಾಸಿಡ್ ಮೆಟಾಸಿಡ್ ಅಂತೂ ಹೆವಿ ಸ್ಮೆಲ್ ಅದು, ಕೀಟನಾಶಕ. ನಾವು ತೀರ್ಥಹಳ್ಳಿ ರೂಟ್ಗೆ ಹೋಗಲಿಲ್ಲ. ಸೊ ಇದನ್ನ ಇನ್ನೊಂದು ರೂಟ್ ತೋರಿಸೋದು, ಅದೇ ರೂಟಲ್ಲಿ ಬಂದರೆ ಸಖತ್ತಾಗಿದೆ. ಏನೋ ಹಿರೇಕೆರೂರು, ಹಿರೇ ಹಿರೇಕೆರೂರು ಏನೋ ಇದೆ, ಹಿರೇಕೆರೂರು ಏನೋ ಇದೆ, ಸಾರಿ ಪ್ರೊನೌನ್ಸಿಯೇಷನ್ ರಾಂಗ್ ಆಗಿದ್ರೆ. ಸೊ ಆ ಊರ ಮೇಲಿಂದ ಹೋಗ್ತಾ ಇದ್ದೀವಿ, ಟೌನ್ ಅನ್ಕೊತೀನಿ ಅದು.
ಮಳೆ ಏನಿಲ್ಲ, ಬರೇ ಬಿಸಿಲು. ಇಲ್ಲಿ ಸ್ವಲ್ಪ ಒದ್ದೆ ಆಗಿದೆ, ಬಟ್ ಆ್ಯಕ್ಚುಲಿ ಫುಲ್ಲು ಬಿಸಿಲಿತ್ತು ಅವಾಗಿಂದ, ಈಗೂ ಇದೆ ಬಿಸಿಲು. ಬಟ್ ಇಲ್ಲಿ ಮರಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ತಣ್ಣಗೈತೆ.
ಓಕೆ, ಸೊ ಇವಾಗ ಸಾಗರದಲ್ಲಿ ಇದ್ದೀವಿ. ಬಂದ್ರಿ, ಅವಾಗ ಸ್ವಲ್ಪ ನೆಂದಿದ್ರಿ, ಹೋಗಿ ರೂಮಿಗೆ ಬಂದು ಸ್ವಲ್ಪ ಸೆಟ್ಲಾಗಿ ನೀಟಾಗಿ ಎಲ್ಲ ಫ್ರೆಶ್ ಅಪ್ ಆಗಿ. ಮೇನು ಇದು ಸಂಗಮ್ ರೆಸಿಡೆನ್ಸಿ ಅಂತ ಇಲ್ಲೇ ಸಿಗಂದೂರ್ಗೆ ಹೋಗ್ತೀವಲ್ಲ, ಆ ಅಲ್ಲಿ ಹಿಂದೆ ರೋಡಲ್ಲೇ ಇದೆ ಇದು. ನೀವು ಬೇಕಾದ್ರೆ ಗೂಗಲಲ್ಲಿ ಹಾಕಿದ್ರೆ ಬರುತ್ತೆ. ಸೊ ನೋಡಿ, ಗಾಡಿನ ನೀಟಾಗಿ ಪಾರ್ಕ್ ಮಾಡಿದ್ದೀವಿ. ನಮಗೆ ಮೇನ್ ಬೇಕಾಗಿದ್ದಿದ್ದು ಪಾರ್ಕಿಂಗು. ಸೊ ಅಲ್ಲಿ ದೊಡ್ಡ ಶಟ್ರ್ ಇದೆ, ಆ ಶಟ್ರ್ ಕ್ಲೋಸ್ ಮಾಡ್ತಾರೆ ನೈಟು, ಬೆಳಗ್ಗೆ ಆರು ಗಂಟೆಗೆ ಓಪನ್ ಮಾಡ್ತಾರೆ. ಸೊ ಸೇಫು, ಆರಾಮಾಗಿ ನಿದ್ದೆ ಮಾಡ್ಬೋದು. ಇಲ್ಲೊಂದು ಗಾಡಿ, ಇಲ್ಲೊಂದು ಗಾಡಿ, ಎರಡೂ ಒಳಗಡೆ ಸೇಫಾಗಿದೆ. ಸೊ ಒಟ್ಟಿನಲ್ಲಿ ನಾವು ರಾಣಿಬೆನ್ನೂರವರೆಗೂ ಬರೋವರೆಗೂ ಮಸ್ತಾಗಿತ್ತು. ಟ್ರಾಫಿಕ್ ಇರಲಿಲ್ಲ, ಸೋಮವಾರ ಬೇರೆ ರಶ್ ಇಲ್ಲ, ಟ್ರಾಫಿಕ್ ಇಲ್ಲ, ಆರಾಮಾಗಿ ಬಂದ್ರಿ. ಸೊ ಇನ್ನೇನಿದ್ರು ನಾಳೆಯಿಂದ ಎಕ್ಸ್ಪ್ಲೋರಿಂಗು. ಸೊ ಅಷ್ಟೇ, ಇನ್ನೇನು ಹೇಳಿ ಇಲ್ಲೇ ಇದೆ ನೋಡಿ.
ರೈಡ್ ಮಾತ್ರ ಈಸಿ ಆಗಿತ್ತು, ಆದರೆ ಫುಲ್ ಫ್ರೀ ಇತ್ತಲ್ಲ ರೋಡ್ಸು, ಆರಾಮ ಬಂದ್ವಿ.
ಹಾಂ,
ಮತ್ತು ಈ ರೋಡ್ಸು ಚೆನ್ನಾಗಿತ್ತು ಒಂಥರ, ಸ್ವಲ್ಪ ಕಾರ್ನರಿಂಗ್ಸು ಮತ್ತು ಆಫ್ ರೋಡ್ಗಳಿತ್ತು, ಫಾರೆಸ್ಟ್ ಏರಿಯಾ ಚೆನ್ನಾಗಿತ್ತು ಒಂಥರ.
ಯಾವ್ದು ಹೇಳು? ಹಾಂ, ಫಾರೆಸ್ಟ್ ಏರಿಯಾ. ಆ್ಯಕ್ಚುಲಿ ನಾವು ಈ ಕಡೆ ಬಂದ್ರಲ್ಲ, ಆ ರೋಡು ಹೈವೇಗಿನ್ನ ಚೆನ್ನಾಗಿತ್ತು. ಏನಂದರೆ ಅಲ್ಲಿ ಸ್ಪೀಡಾಗಿ ಬಂದ್ರಿ, ಇಲ್ಲಿ ಎಂಜಾಯ್ ಮಾಡ್ಕೊಂಬಂದ್ರಿ. ಲೈಕ್ ಆ ಲುಕ್ಸು, ಆ ಇದು ಫಾರೆಸ್ಟ್ ಏರಿಯಾ, ಇವೆಲ್ಲ ಒಂಥರ ಈ ಬೆಂಗಳೂರಲ್ಲಿ ಇದ್ದು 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 ಆ ಟ್ರಾಫಿಕಲ್ಲಿ ಇಲ್ಲಿ ಬಂದಾಗ ಒಂಥರ ಏನೋ ಕೂಲಾಗಿತ್ತು ಅಷ್ಟೇ. ಇನ್ನು ನಾಳೆ ಸ್ವಲ್ಪ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಿಕೊಂಡು ಹೊನ್ನಾವರಕ್ಕೆ ಹೋಗೋಣ ಅಂತ ಇದ್ದೀವಿ. ಸೊ ಈಗ ಈ ವಿಡಿಯೋ ಎಲ್ಲೇ ಮುಗಿಸೋಣ. ಇದೇ ಥರ ಕನ್ನಡ ಮೋಟೋವ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಬಾನ್ಬಿಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಅಂತ ಹೇಳ್ತಾ ಈ ವಿಡಿಯೋ ಎಲ್ಲೇ ಮುಗಿಸೋಣ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.